Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ ಆ್ಯಂಡ್ ತುಂಬಾ ರೀಸನ್ಸ್ ಇದೆ ನಾನು ವ್ಲಾಗ್ ಸ್ಟಾಪ್ ಮಾಡಿರೋದಕ್ಕೆ. ಆ್ಯಂಡ್ ಪ್ರಾಪರಾಗಿ ಸಪೋರ್ಟ್ ಸಿಗ್ತಿರ್ಲಿಲ್ಲ ಆ್ಯಂಡ್ ಸುಮ್ಮನೆ ವೇಸ್ಟ್ ಅನ್ನಿಸ್ತು ವ್ಲಾಗ್ ಮಾಡೋದು. ಆ್ಯಂಡ್ ಈಗ ಯಾಕೋ ನನ್ನ ಮನಸ್ಸು ತಡೀಲಿಲ್ಲ, ಸೊ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ಪುಟ್ಟ ವ್ಲಾಗ್, ನನ್ನ ಬರ್ತ್ಡೇ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಬರ್ಡೇ ಔಟ್ಫಿಟ್ ಆಗಿತ್ತು. ಯಾರಿಗಾದರೂ ಡ್ರೆಸ್ ಲಿಂಕ್ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಹಾಗೆ ಹಾಗೆ ನಾನು ಮಿಂತ್ರಾಲಿ ಡ್ರೆಸ್ ವ್ಲಾಗ್ ಸಹ ಶೇರ್ ಮಾಡ್ತೀನಿ. ಆ್ಯಂಡ್ ನನ್ನ ಬರ್ಡೇ ಸ್ಪೆಷಲ್ ಅಂತ ಹೇಳಿ ನಾನು ಮಶ್ರೂಮ್ ಬಿರಿಯಾನಿ ಮಾಡ್ತಿದ್ದೆ. ಸೊ ನನ್ನ ಬರ್ಡೇ ದಿನ ನಾನೇ ಅಡುಗೆ ಮಾಡಬೇಕು ಅಂದರೆ ಏನೋ ಒಂಥರ ಬೇಜಾರು. ಸಿಂಪಲ್ ಆಗಿ ಮಶ್ರೂಮ್ ಬಿರಿಯಾನಿ ಆ್ಯಂಡ್ ಹಾಗೆ ಖೀರ್ ಮಾಡಿದ್ದೆ. ಅಡುಗೆ ಎಲ್ಲ ಮುಗಿಸಿ ನನ್ನ ಬರ್ತ್ಡೇ ದಿನ ಈ ರೀತಿಯಾದ ಪೂಜೆ ಮಾಡಿದ್ದೆ ನಾನು. ಸಿಂಪಲ್ಲಾಗಿ ಮನೇಲೇ ಪೂಜೆ ಮಾಡಿಕೊಂಡೆ. ಸೊ ನಾನು ಆಫೀಸ್ಗೆ ಹೋಗ್ತಾ ಇರೋ ಕಾರಣ, ಅದರಲ್ಲೂ ನೈಟ್ ಶಿಫ್ಟ್ ಮಾಡ್ತಾ ಇರೋ ಕಾರಣ ನನಗೆ ದೇವಸ್ಥಾನಕ್ಕೆ ಅವತ್ತು ಹೋಗೋಕ್ಕೆ ಆಗಲಿಲ್ಲ. ಆ್ಯಂಡ್ ಈ ಕೇಕ್ ಬಂದು ಸಂತೋಷ್ ತಂದಿದ್ದರು. ನೈಟೇ ಕಟ್ ಮಾಡೋಣ ಅಂದ್ಕೊಂಡ್ರಿ, ಬಟ್ ಅಕೀರಾ ಎದಿರಲಿಲ್ಲ. ನಾನು ಬರೋಕ್ಕೆ ನಾಲ್ಕು ಗಂಟೆ ಆಗಿತ್ತು. ಸೊ ಬೆಳಗ್ಗೆ ನಾನು ಅಕೀರಾ ಅಜ್ಜಿ ಕೇಕ್ ಕಟ್ಟಿಂಗ್ ಮಾಡ್ತಿದ್ದೀವಿ. ಸೊ ನಾನು ಕೆಲ್ಸಕ್ಕೆ ಹೋದ್ಮೇಲೆ ಪಾಪುನ ಯಾರು ನೋಡ್ಕೊಳ್ತಾ ಇದ್ದಾರೆ ಆ್ಯಂಡ್ ಹಾಗೆ ನನ್ನ ಡೈಲಿ ರೊಟೀನ್ ಹೇಗೆ ಹೋಗ್ತಾ ಇದೆ ಅನ್ನೋದನ್ನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಶೇರ್ ಮಾಡ್ತೀನಿ.
ಹೇಳಲ್ಲ ಮಮ್ಮ ಬರ್ಡೇ ಅಲ್ಲ. ಬೇಡ ಬಾಮ.
ಈ ವರ್ಷದ ಬರ್ತ್ಡೇ ಅಂತೂ ತುಂಬಾ ಸಿಂಪಲ್ ಆಗೋಯಿತು. ಏ ತುಂಬ ಅಂದರೆ ತುಂಬ ಸಿಂಪಲ್ ಆಗೋಯಿತು. ನಾನು ಏನೇನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೆ, ಆ ರೀತಿ ಹೋಗಲಿಲ್ಲ. ಸೊ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಊಟ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಫೋಟೋ ಸೆಷನ್ಸ್ ಸಹ ಮಾಡಿದೆ, ರೀಲ್ಸ್ ಎಲ್ಲ ಮಾಡಿಕೊಂಡೆ. ಒಂದು ರೀಲ್ ಸಹ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ತುಂಬಾ ಬೇಜಾರಾಗ್ತಿದೆ, ಟೈಮೇ ಸಿಗ್ತಿಲ್ಲ ಏನು ಮಾಡೋದಕ್ಕೂ. ಮಶ್ರೂಮ್ ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಆ್ಯಂಡ್ ರೆಸಿಪಿ ಶೇರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ, ಮಾಡಿಲ್ಲ ಅಂತ ಹೇಳಿದ್ರೆ ನಾನು ರೆಸಿಪಿ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಸೊ ನನ್ನ ವ್ಲಾಗ್ಸ್ ಯಾರೆಲ್ಲ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀರಾ, ನನ್ನ ಹೇರ್ ಕಟ್ ಮಾಡಿಸಿದ್ದೆ ಲಾಸ್ಟ್ ಇಯರ್, ಬಟ್ ಈ ಇಯರ್ ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆಗಿದೆ. ಆ ರೀಸನ್ ಏನು ಅನ್ನೋದನ್ನು ತುಂಬ ಚೆನ್ನಾಗಿ ಕೇಳ್ತಿದ್ರಿ, ಹೇರ್ ಗ್ರೋತ್ ಚೆನ್ನಾಗಿ ಆಗ್ತಾಯಿದೆ. ಅದನ್ನು ಆದಷ್ಟು ಬೇಗ ಸಹ ನಾನು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಬರ್ತ್ಡೇ ಆಗಿ ಟೂ ಡೇಸ್ ಆದಮೇಲೆ ನಾನು ಅಕಿರಾ ಸಂತೋಷ್ ಬಿಗ್ ಬ್ರಿಸ್ಕಿಗೆ ಹೊರಟಿದ್ವಿ. ಟೂ ಡೇಸ್ ಆದಮೇಲೆ ಅದೂ ಲೀವ್ ಇತ್ತು ಅಂತ ಅಕಿರಾನ ಈ ಪ್ಲೇಸ್ಗೆ ಫಸ್ಟ್ ಟೈಮ್ ಕರ್ಕೊಂಡೋಗಿದ್ದು. ಎಂಜಾಯ್ ಅಂತೂ ಮಾಡಿದ್ಲು, ಬಟ್ ಫಸ್ಟ್ ಟೈಮ್ ಒಂದು ಪ್ಲೇಸಲ್ಲಿ ಕೂರ್ಲಿಲ್ಲ. ಇಡೀ ಬಿಗ್ ಬ್ರಿಸ್ಕಿ ಸುತ್ತಿದ್ದೀನಿ ನಾನು ಅವಳನ್ನ ಇಟ್ಕೊಂಡು. ಸೊ ನೆಕ್ಸ್ಟ್ ಟೈಮ್ ನಾನು ಕರ್ಕೊಂಡು ಹೋಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಎಲ್ಲೂ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗೋಯ್ತು ಈ ಡೇ ನಂದು.
And ತುಂಬ ಜನ ನನ್ನ ಬರ್ತ್ಡೇಗೆ ವಿಶ್ ಮಾಡಿದ್ದೀರಾ, thank you so much ಅವ್ರಿಗೆಲ್ಲ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅಪ್ಕಮಿಂಗ್ ವ್ಲಾಗ್ಸಲ್ಲಿ ತುಂಬಾ ಚೆನ್ನಾಗಿರೋ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಬಯಸ್ತೀನಿ. ಆ್ಯಂಡ್ ಹಾಗೆ ಎಂಡಲ್ಲಿ ನನ್ನ ಫೋಟೋ ಸಹ ಅಪ್ಲೋಡ್ ಮಾಡಿದ್ದೀನಿ, ಸೊ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye.